ನಾವು ಯಾವಾಗ್ಲೂ ಶಾಲೆಯಲ್ಲಿ ಹೇಳ್ತೇವೆ ಮಕ್ಕಳಿಗೆ, ಮೊಬೈಲ್ ಇಂದ ದೂರ ಇರಿ, ಆದಷ್ಟು ಪುಸ್ತಕಗಳನ್ನು ಓದಿ, ಆ ರೀತಿ ಹೇಳ್ತೇವೆ, ಅಥವಾ ಬೇರೆ ಯಾವ್ದಾದ್ರು ಆಕ್ಟಿವಿಟಿಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತೇವೆ. ಆದ್ರೆ ಅದರಿಂದ ಹೊರತರ್ಲಿಕ್ಕೆ ನಾವು ಬೇರೆ ಯಾವ ಆಪ್ಷನ್ ಇದೆ ಅಂತ ನಾವು ನೋಡುದಿಲ್ಲ.
ಈ ಮಣ್ಣಿನ ಆಟ ಅನ್ನೋದು ಒಂದು ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರಲಿಕ್ಕೆ ಒಂದು ಒಳ್ಳೆಯ ಮಾಧ್ಯಮ ಅಂತ ಕೂಡ ಹೇಳ್ಬೋದು.
ಎಷ್ಟು ಈಸಿಯಾಗಿ, ಎಷ್ಟು ಖುಷಿ ಆಯ್ತು ಪ್ರತಿಯೊಂದು ಸ್ಟ್ರಕ್ಚರ್ ಮಾಡುವಾಗ್ಲೂ. ಇನ್ನು ನಾವು ಅದನ್ನ ಹೇಗೆ ಮಾಡ್ತೇವೆ ಅಂತ ನೋಡ್ಬೇಕಷ್ಟೇ, ಆದ್ರೆ ಓವರ್ ಆಲ್ ತುಂಬಾ ಖುಷಿ ಆಯ್ತು ಸರ್.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಉಡುಪಿ ಜಿಲ್ಲೆಯ ಕಾರ್ಕಳದ ಬೈಲೂರಿನಲ್ಲಿ ಹೊಸಬೆಳಕು ಅಂತ ಹೇಳಿ ಒಂದು ಆಶ್ರಮ ಇದೆ. ಅಲ್ಲಿ ಸುಮಾರು 200 ಮಂದಿ ನಿವಾಸಿಗಳಿದ್ದಾರೆ. ಆ ನಿವಾಸಿಗಳಿಗೆ ಮತ್ತು ಸಾರ್ವಜನಿಕರಿಗೆ, ಅದರಲ್ಲೂ ವಿಶೇಷವಾಗಿ ಮಕ್ಕಳು ಮತ್ತೆ ಅವರ ಪೋಷಕರಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಟೆರಕೋಟಾ ಕಲಾವಿದ ವೆಂಕಟರಮಣ ಕಾಮತ್ ಅಂದ್ರೆ ವೆಂಕಿ ಪಲಿಮಾರ್ ಅವರು ಇವತ್ತು ಒಂದು ಸ್ಪೆಷಲ್ ಆದಂತ ಆಟವನ್ನು ಆರ್ಗನೈಸ್ ಮಾಡಿದ್ದಾರೆ. ಅದರ ಹೆಸರು ಮಣ್ಣಿನ ಆಟ ಅಂತ. ಅಂದ್ರೆ ಒಂದಿನ ಆದ್ರೂ ಮೊಬೈಲ್ ಅನ್ನ ಬಿಟ್ಟು ಎಲ್ರು ಬನ್ನಿ ಮಣ್ಣಲ್ಲಿ ಆಟ ಆಡುವ ಅಂತ ಹೇಳ್ತಾ ಇದ್ದಾರೆ. ವೆಂಕಿ ಅವ್ರ ಜೊತೆಗೆ ಅವರ ಶಿಷ್ಯಂದ್ರು ಎಲ್ಲರೂ ಕೂಡ ಸೇರಿ ಇಲ್ಲಿ ಬಂದಂತಹ ಮಕ್ಕಳು ಮತ್ತೆ ಪೋಷಕರಿಗೆ, ಸಾರ್ವಜನಿಕರಿಗೆ ಮತ್ತೆ ಆಶ್ರಮದ ನಿವಾಸಿಗಳಿಗೆ ಈ ಮಣ್ಣಿನಿಂದ ವಿಶೇಷವಾದಂತಹ ವಿಧ ವಿಧದ ಕಲಾಕೃತಿಗಳನ್ನ ತಯಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟು ಮಣ್ಣಲ್ಲಿ ಆಡಿ ಬನ್ನಿ ಅಂತ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಹೇಗಿತ್ತು ನೋಡಿ. ಮೇಡಮ್ ನಮಸ್ಕಾರ, ಯಾರ ಜೊತೆಗೆ ಬಂದಿದ್ದೀರಿ?
ನಾವು ಆಕ್ಚುಲಿ ನನ್ನ ಅಮ್ಮ, ನಾನು ಮತ್ತೆ ನನ್ನ ಮಗಳು, ನಾವು ಮೂರು ಜನ ಸ್ವಲ್ಪ ಆರ್ಟ್ ಅಲ್ಲಿ ಇಂಟ್ರೆಸ್ಟ್ ಉಂಟು. ಹಾಗೆ ಇದು ಆಶ್ರಮದ ಬಗ್ಗೆ ತುಂಬಾ ಕೇಳಿದ್ದೆ, ಒಂದ್ಸಲ ಭೇಟಿ ನೀಡ್ಬೇಕಂತಿದ್ದೆ. ಅದು ಇದು ಮತ್ತೆ ಎರಡು ಒಟ್ಟಿಗೆ ಆದುದರಿಂದ ಬಂದಿದ್ದೇವೆ.
ಈಗ ಆಶ್ರಮಕ್ಕೆ ಮೊದಲನೇ ಸಲ ಬರ್ತಿದ್ದೀರಿ ನೀವು?
ಹೌದು, ನೋಡ್ಬೇಕಂತಿತ್ತು.
ಓಕೆ
ಹಾಗೆ ಇದು ಒಂದು ನಮ್ಗೆ ಚಾನ್ಸ್ ಸಿಕ್ತು, ಎರಡು ಒಟ್ಟಿಗೆ ನಮ್ಗೆ ಒಂದು ಒಳ್ಳೆ ಅವಕಾಶ ಆಯ್ತು, ಅದಕ್ಕೆ ಬಂದಿದ್ದೇವೆ.
ಓಕೆ ಅಲ್ವಾ? ಓಕೆ, ಈ ಮಣ್ಣಿನ ಆಟ, ಈ ಕಾನ್ಸೆಪ್ಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಆಕ್ಚುಲಿ ನಾವು ಆರ್ಟ್ ಅಲ್ಲಿ ಸ್ವಲ್ಪ ಕ್ರಿಯೇಟಿವ್ ಇದ್ರಲ್ಲಿ ಇದ್ದೇವೆ ಮೂರು ಜನ ಸಹ.
ಹ್ಮ್
ಹಾಗೆ ನಮ್ಗೆ ಇವರು ವೆಂಕಿ ಪಲಿಮಾರ್ ಸರ್ ಅನ್ನು ನಾನು ತುಂಬಾ ಟೈಮಿಂದ ಫಾಲೋ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅವರನ್ನು ಭೇಟಿ ಆಗ್ಬೇಕು ಮತ್ತೆ ಅವರದ್ದು ಆಕ್ಚುಲಿ ಪ್ರಾಕ್ಟಿಕಲಿ ಅವರನ್ನು ನೋಡ್ಬೇಕಂತಿತ್ತು. ಹಾಗಾಗಿ ನಾವು ಇದೊಂದು ನಮ್ಗೆ ಕಡಿಮೆ ಟೈಮಲ್ಲಿ ಅವರನ್ನು ಭೇಟಿ ಮಾಡ್ಲಿಕ್ಕೆ ಮತ್ತೆ ಇದಾಗ್ಲಿ ಅವರ ಹತ್ರ ಕಲೀಲಿಕ್ಕೆ ಒಂದು ಚಾನ್ಸ್ ಸಿಗ್ತದೆ ಅಂತ ಬಂದಿದ್ದೇವೆ. ಹೇಗೆ ಅಂತ.
ಓಕೆ, ನೀವೇನ್ ಮಾಡಿದ್ರಿ ತೋರಿಸಿ ಸ್ವಲ್ಪ.
ನಾನು ಆಕ್ಚುಲಿ ಗಾರ್ಡನ್ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಒಂದು ಗಾರ್ಡನ್ ಅಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ಗಜೆಬೋ, ಅದರ ಸೈಡ್ ಅಲ್ಲಿ ಇರುವಂತದ್ದು.
ಹ್ಮ್ ಹ್ಮ್ ಏನೇನ್ ಈಗ ಏನೇನಾಯ್ತು?
ಈಗ ನಂದು ಗಜೆಬೋಗೆ 4 ಪಿಲ್ಲರ್ಸ್ ಆಗಿದೆ.
ಹ್ಮ್ ಹ್ಮ್
ಮೇಲೆ ಒಂದು ರೂಫ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದು ಸೈಜ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ನೋಡ್ಬೇಕೀಗ ಮಾಡ್ತಾ ಇದ್ದೇನೆ.
ಆದ್ರೂ ಪ್ರಯತ್ನ ಪಟ್ಟು ಈ ಕಾರ್ಯಕ್ರಮದ ಉದ್ದೇಶ ಇದನ್ನ ಅರಿತು ನಾನು ಖಂಡಿತ ಇದಕ್ಕೆ ಭಾಗಿಯಾಗ್ಲೇಬೇಕು ಅನ್ನೋ ಉದ್ದೇಶದಿಂದ ಬಂದೆ. ಬಂದ ತಕ್ಷಣ ಅನ್ಸಿತು ನನಗೆ, ಈ ಎಂಟ್ರ್ ಆದ ತಕ್ಷಣ ಅನ್ಸಿತು, ಬರ್ಲಿಲ್ಲ ಅಂದ್ರೆ ಖಂಡಿತ ನಾನು ಏನಾದ್ರು ಕಳ್ಕೊಳ್ತಾ ಇದೆ ಅಂತ ಹೇಳಿ. ಅಷ್ಟೊಂದು ಖುಷಿ ಕೊಡ್ತು ನನ್ಗೆ. ಖಂಡಿತವಾಗಿ ಒಳ್ಳೆ ಕಾರ್ಯಕ್ರಮ ಸರ್. ಈಗಿನ ನಾನೇನೋ ಕಳ್ಕೊಳ್ತಿದ್ದೆ ಅಂತ ಹೇಳಿದೆ, ಅದೇ ಮಕ್ಕಳು ಅದನ್ನು ಕಳ್ಕೊಳ್ಬಾರ್ದು. ಅವರು ಇಂತಹ ಕಾರ್ಯಕ್ರಮಗಳೇ ಭಾಗಿಯಾಗಿರೋದ್ರಿಂದ ಖಂಡಿತ ಸರ್ ಭವಿಷ್ಯದಲ್ಲಿ ಬಹಳಷ್ಟು ವಿಶೇಷತೆಗಳನ್ನು ಕಂಡುಕೊಳ್ಳುತ್ತಾರೆ.
ಮೇಡಮ್, ಇದನ್ನ ನೀವೇ ಮಾಡಿದ್ರಾ ಅಥವಾ ಅವ್ರು ಹೆಲ್ಪ್ ಮಾಡಿದ್ರಾ?
ಇಲ್ಲ, ಸಂಪೂರ್ಣವಾಗಿ ವೆಂಕಿ ಸರೇ ಮಾಡಿದ್ದು, ನಾವು ನೋಡಿದ್ದಷ್ಟೇ.
ಹೌದಾ? ಓಕೆ, ಹೇಗನ್ಸಿತು ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಭಾಗವಹಿಸಿ ಮಣ್ಣಲ್ಲಿ ಆಟ ಆಡಿದ್ರಿ, ಒಂದ್ ಒಳ್ಳೆ ಕಲಾಕೃತಿ ಮಾಡಿದ್ರಿ?
ಇನ್ನು ಮಾಡ್ಬೇಕಷ್ಟೇ ಸರ್. ಇದನ್ನ ನಮ್ಗೆ ಅವರು ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಇದನ್ನ ಮಾಡಿ ಅಂತೇಳಿ. ನಾವೊಂದು ಸೇರಿ ಮಾಡ್ಬೇಕು, ನಮ್ಗೆ ಕೊಟ್ಟ ಮಣ್ಣಿನಿಂದ ಮಾಡ್ತೇವೆ ಅಂತ ಅನ್ಕೊಂಡಿದ್ದೇವೆ. ಆದ್ರೆ ತುಂಬಾ ಖುಷಿ ಆಯ್ತು ನಂಗೆ ಅವ್ರ ಜೊತೆ ಮಾಡಿದ್ದು. ಅವ್ರು ಎಷ್ಟು ಇದನ್ನ ಎಷ್ಟು ಈಸಿಯಾಗಿ ಎಷ್ಟು ಖುಷಿ ಆಯ್ತು ಪ್ರತಿಯೊಂದು ಸ್ಟ್ರಕ್ಚರ್ ಮಾಡುವಾಗ್ಲೂ. ಇನ್ನು ನಾವು ಅದನ್ನ ಹೇಗೆ ಮಾಡ್ತೇವೆ ಅಂತ ನೋಡ್ಬೇಕಷ್ಟೇ. ಆದ್ರೆ ಓವರ್ ಆಲ್ ತುಂಬಾ ಖುಷಿ ಆಯ್ತು ಸರ್.
ಇಲ್ಲಿ ಮಣ್ಣಿನ ಜೊತೆ ನಾವು ವಿವಿಧ ರೀತಿಯ ಆಕೃತಿಗಳನ್ನು ಮಾಡಿ ಇಲ್ಲಿ ಮಕ್ಕಳಿಗೆ ಹೇಳಿಕೊಡ್ತಿದ್ದೇವೆ. ಈ ಮಣ್ಣಿನ ಆಟ ಅನ್ನೋದು ಒಂದು ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರ್ಲಿಕ್ಕೆ ಒಂದು ಒಳ್ಳೆಯ ಮಾಧ್ಯಮ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಈಗಿನ ಮಕ್ಕಳು ಮೊಬೈಲ್ಗಳಿಗೆ ಆಗ್ಲಿ, ಅಂದ್ರೆ ಪ್ರತಿಯೊಂದಕ್ಕೂ ಮೊಬೈಲ್ಗೆ ಅಡಿಕ್ಟ್ ಆಗಿರ್ತಾರೆ. ಸ್ಕೂಲ್ಗೆ ಹೋಗಿ ಬರ್ತಾರೆ, ಮೊಬೈಲ್ ಹೋಗುದು ಈ ತರ. ವೀಕೆಂಡ್ ಅಲ್ಲಿ ಅವರು, ವೀಕೆಂಡ್ ಅಂತ ಅಲ್ಲ, ಅವರು ಅಂದ್ರೆ ಮಣ್ಣು ಮುಟ್ಲಿಕ್ಕೆ ಆಕ್ಚುಲಿ ಈಗಿನ ಮಕ್ಕಳಿಗೆ ತುಂಬಾ ಗಲೀಜ್ ಅಂತ ಫೀಲ್ ಆಗ್ತದೆ, ಮಣ್ಣು ಯಾಕೆ ನಾವು ಮುಟ್ಬೇಕು ಆ ತರ ಅಂತ. ಆದ್ರೆ ಮಣ್ಣಿಂದ ಕೂಡ ಒಂದು ವಿವಿಧ ರೀತಿಯ ನಾವು ಕಲಾಕೃತಿಗಳನ್ನು ತಯಾರಿಸಬಹುದು, ಅದರಿಂದ ಕೂಡ ಒಬ್ರು ಉತ್ತಮ ಕಲಾವಿದರಾಗ್ಬೋದಂತ ನಾವು ಮಣ್ಣಿನ ಜೊತೆ ಆಟ ಆಡಿದಾಗ್ಲೇ ಗೊತ್ತಾಗೋದು. ನಾವು ಮಣ್ಣಿನ ಜೊತೆ ಬೆರೆಯುವುದ್ರಿಂದ ಆ ಮಣ್ಣು ನಾವು ಹೇಳಿದಾಗೆ ಕೇಳ್ತದೆ ಆಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ. ಹಾಗೆ ಇವತ್ತಿನ ದಿನ ಸಣ್ಣ ಮಕ್ಕಳಿಗೆ ಅಂದ್ರೆ ಕೆಲವರು ತುಂಬಾ ಒಳ್ಳೆ ರೀತಿಯಲ್ಲಿ ಕೃತಿಗಳನ್ನು ಮಾಡಿದ್ದಾರೆ.
ಅಂದ್ರೆ ನಾನೊಂದು ಮಕ್ಕಳಿಗೆ ಕಲಿಸುವ ವಿದ್ಯೆಯಲ್ಲಿ ಇರುವವಳೆ. ನಾವು ಯಾವಾಗ್ಲೂ ಶಾಲೆಯಲ್ಲಿ ಹೇಳ್ತೇವೆ ಮಕ್ಕಳಿಗೆ ಮೊಬೈಲ್ ಇಂದ ದೂರ ಇರಿ, ಆದಷ್ಟು ಪುಸ್ತಕಗಳನ್ನು ಓದಿ, ಆ ರೀತಿ ಹೇಳ್ತೇವೆ, ಅಥವಾ ಬೇರೆ ಯಾವ್ದಾದ್ರು ಆಕ್ಟಿವಿಟಿಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತೇವೆ. ಆದ್ರೆ ಅದರಿಂದ ಹೊರತರ್ಲಿಕ್ಕೆ ನಾವು ಬೇರೆ ಯಾವ ಆಪ್ಷನ್ ಇದೆ ಅಂತ ನಾವು ನೋಡುದಿಲ್ಲ. ಅಂತ ಆಪ್ಷನ್ ಅಂತ ಹೇಳಿದ್ರೆ ಇಂಥದ್ದು ಮಣ್ಣಿನ ಆಟಗಳು, ಅಂದ್ರೆ ಅವರಿಗೆ ನೇಚರ್ ಒಟ್ಟಿಗೆ ಅವರಿಗೆ ಬೆರೆಯುವಂತ ಆಟಗಳಿವು.
ಕರೆಕ್ಟ್.
ಇದನ್ನು ನಾವು ಮಕ್ಕಳಿಗೆ ನಾವು ಹಿರಿಯರು ಹೇಳಿದ್ರೆ ಮಕ್ಕಳು ಮಾಡೋದಿಲ್ಲ. ನಾವು ಅವರೊಟ್ಟಿಗೆ ನಾವು ಮಾಡೋಣ ಅಂತ ಹೇಳಿ ಅವರೊಟ್ಟಿಗೆ ನಾವು ಸೇರಿದ್ರೆ ಅವರು ಕೂಡ ಮಾಡ್ತಾರೆ. ಮತ್ತೆ ಈ ಮೊಬೈಲ್ ಎಂಬ ಹಾವಳಿಯಿಂದ ರಾಕ್ಷಸರಿಂದ ಸ್ವಲ್ಪ ದೂರ ಆಗ್ತಾರೆ. ಅನೇಕ ಕಡೆಗಳಲ್ಲಿ ವೆಂಕಟೇಶ್ವರೊಟ್ಟಿಗೆ ಕಾರ್ಯಾಗಾರಗಳನ್ನು ಮಾಡಿದ್ದೇವೆ. ಆದ್ರೆ ನಾವು ಹೇಗೆ ಮಾಡಿದ್ದೆ ಅಂತ ಹೇಳಿದ್ರೆ ಸಾಮಾನ್ಯ ಜನರಿಗೆ ಅಂದ್ರೆ ಕಲಿಸುವಂಥದ್ದು. ಆದ್ರೆ ಇಲ್ಲಿ ಬಂದು ನನಗೆ ಏನು ಅನುಭವ ಆಯ್ತು ಅಂತ ಹೇಳಿದ್ರೆ, ಇಲ್ಲಿಯ ಆಶ್ರಮವಾಸಿಗಳಲ್ಲಿ ಅನೇಕ ಹಿರಿಯರು ಮತ್ತೆ ಕೆಲವರು ಅಸಹಾಯಕರು ಮತ್ತೆ ಕೆಲವರು ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿರುವವರೆಲ್ಲ ಇರ್ತಾರೆ.
ಡಿಸ್ಟರ್ಬ್ ಆದವರು.
ಅವರು ಒಂದು ಸಂತೋಷದಿಂದ ನಾವು ಕೂಡ ಮಾಡ್ಬೋದಾ ಅಂತ ಹೇಳಿ ತಮ್ಮದೇ ಒಂದು ಉತ್ಸಾಹದಿಂದ ಮಣ್ಣನ್ನು ತೆಗೆದುಕೊಂಡು ಅವರ ಮನಸ್ಸಿಗೆ ಬಂದದ್ದು, ನಾನು ಗಣಪತಿ ಮಾಡ್ಬೋದಾ, ನಾನು ಹಣತೆ ಮಾಡ್ಬೋದಾ, ನಾನೊಂದು ಶಿವಲಿಂಗ ಮಾಡ್ಬೋದಾ ಅಂತದೆಲ್ಲ. ಅಂದ್ರೆ ಅವರಲ್ಲಿ ಒಂದು ಉತ್ಸಾಹ, ಅದು ಸಣ್ಣ ಮಗುವಿನಲ್ಲಿ ಒಂದು ಕಲಿಯುವ ಉತ್ಸಾಹ ಇರ್ತದಲ್ಲ, ಅಂತ ಉತ್ಸಾಹವನ್ನು ನಾನಿಂದ ಅವರಲ್ಲಿ ಕಂಡೆ. ಮತ್ತೆ ಎಂತದ್ ಹೇಳಿದ್ರೆ, ಅವರಿಗೆ ಒಂದು ಅವರ ಮುಖದಲ್ಲಿ ಮಾಡಿದ್ಮೇಲೆ ಆ ಮುಖದಲ್ಲಿ ಒಂದು ಸಂತೋಷ ಇದೆಯಲ್ಲ, ಅದು ಬೇರೆ ಯಾರಿಗೂ ಕಲಿಸಿದ್ರು ಬರುವಷ್ಟ ಒಂದು ಸಂತೋಷ ನಮ್ಗೆ ಇವರಿಂದ ಸಿಕ್ಕಿದಂತ ನಾನು ಭಾವಿಸ್ತೇನೆ.
ಇದರಲ್ಲಿ ನಾವು ಎರಡು ಆಲೋಚನೆಯನ್ನು ಮುಂದಿಟ್ಟಿದ್ದೇವೆ. ಒಂದು, ಮಕ್ಕಳಿಗೆ ಮಕ್ಕಳ ಕ್ರಿಯೇಟಿವಿಟಿಗೆ ಮಣ್ಣು ತಂದು ಕೊಡುವವರಿಲ್ಲ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಈಗ ಮೊಬೈಲೇ ಪ್ರಪಂಚ ಆಗಿದೆ, ಎಲ್ಲ ಆಟಗಳು ಮೊಬೈಲಲ್ಲೇ ಆಡ್ತಾ ಇದ್ದಾರೆ.
ಕರೆಕ್ಟ್
ಸೊ ಅವರ ಕ್ರಿಯೇಟಿವಿಟಿ ಡೆವಲಪ್ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಮೊಬೈಲ್ ಆಟದಲ್ಲಿ ಮೊಬೈಲಲ್ಲಿ ಏನು ಆಟ ಹಾಕಿರ್ತಾರೆ ಅದರಲ್ಲೇ ಅವರು ಆಡೋದು. ಸೊ ಇದು ಕ್ರಿಯೇಟಿವಿಟಿ ಅಂತ ಹೇಳಿದ್ರೆ ಇನ್ನೊಂದು ಲೋಕಕ್ಕೆ ಹೋಗ್ತಾರೆ ಅವರು, ಖುಷಿ ಪಡ್ತಾರೆ. ಆ ಖುಷಿ ಅವರನ್ನು ಇನ್ನೂ ಬೆಳೆಸ್ತದೆ. ಸೊ ಇನ್ನೊಂದು ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ಆಶ್ರಮ ನಿವಾಸಿಗಳ ಜೊತೆ ಅವರ ಬದುಕು ನೋಡಿದಾಗೆ ಆಗ್ತದೆ, ಅವರಿಗೆ ಒಂದಿಷ್ಟು ಸಂತೋಷ ಕೊಟ್ಟಂತ ಖುಷಿ ಆಗ್ತದೆ ಅವರಿಗೆ.
ಸರ್, ಇವತ್ತಿನ ಮಣ್ಣಿನ ಆಟಕ್ಕೆ ಸಾಕಾರಗೊಳ್ಳಿಕ್ಕೆ ಕಾರಣೀಕರ್ತರು ನೀವು ಕೂಡ ಒಬ್ರು. ಮಣ್ಣನ್ನ ಫ್ರೀ ಆಗಿ ಕೊಟ್ಟಿದ್ದೀರಿ. ಈ ಮಣ್ಣಿನ ವಿಶೇಷತೆ ಏನು ಸರ್ ಇದು?
ಫ್ರೀಯಾಗಿ ಕೊಟ್ಟಿದ್ದೆ ಹೇಳುವ ಮಾತು ಎಲ್ಲಿವರೆಗೆ ಸರಿ ಇಲ್ಲ ಅಂತ ಗೊತ್ತಿಲ್ಲ. ನಮ್ಮ ಹತ್ರ ಇತ್ತು, ನಾವು ಕೊಟ್ಟಿದ್ದೇವೆ ಅಷ್ಟೇ. ಈಗ ಇವತ್ತು ಇಲ್ಲಿ ಬಂದು ಬಾರಿ ಸಂತೋಷ ಆಗ್ತಾ ಇದೆ. ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿಯ ಆಶ್ರಮದ ನಿವಾಸಿಗಳೊಟ್ಟಿಗೆ ಒಂದು ಮಣ್ಣಿನೊಟ್ಟಿಗೆ ಆಟ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮಣ್ಣಿನ ಒಂದು ವಿಶೇಷತೆ ಏನು ಹೇಳಿದ್ರೆ, ಮಣ್ಣು ಅಂದ್ರೆ ಒಂದೊಂದು ಮಾಧ್ಯಮ. ಎಷ್ಟು ಮೃದುವಾಗಿದೆ ಹೇಳಿದ್ರೆ, ನಮ್ಮ ಮನಸ್ಸಿನಲ್ಲಿ ಹೇಗೆ ನಾವು ಆಕಾರ ಕೊಡಬೇಕೆಲ್ಲ ಉಂಟು, ನಾವು ಅದನ್ನು ಕೆಲವೇ ಕ್ಷಣಗಳಲ್ಲಿ ಆ ಆಕಾರವನ್ನು ಮಣ್ಣಿಗೆ ಕೊಡ್ಲಿಕ್ಕೆ ಆಗ್ತದೆ. ಬೇರೆ ಯಾವ ಮಾಧ್ಯಮದಲ್ಲಿ ಆಗುದಿಲ್ಲ, ಕಲ್ಲಲ್ಲಿ ಆಗಲಿ ಬೇರೆ ಯಾವ ಮಾಧ್ಯಮದಲ್ಲಿ ಆಗುದಿಲ್ಲ. ಈ ಮಣ್ಣು ಅಂತ ಹೇಳುವಂತ ಮಣ್ಣಿನ ಗುಣವೇ ಅದು. ಹಾಗಾಗಿ ನಮ್ಮ ಮಣ್ಣು ಮನಸ್ಸನ್ನು ಒಂದು ಸೂಕ್ಷ್ಮಗೊಳಿಸ್ಲಿಕ್ಕೆ ಮಣ್ಣಿನಂತ ಮಾಧ್ಯಮ ಬೇರೆ ಇಲ್ಲ. ನಾನು ಹೇಳಿದ್ ಕೇಳಿದ್ದೇನೆ, ಈ ಕುಂಬಾರರು ಮಡಿಕೆಯನ್ನು ಮಾಡ್ತಾರೆ. ಮಡಿಕೆ ಮಾಡುವುದೇ ಒಂದು ತರದ ಒಂದು ಧ್ಯಾನ ಅಂತೆ. ಸೊ ಅದೇ ರೀತಿ ಮಣ್ಣಿನಲ್ಲಿ ನೀವು ನಿಮ್ಮ ಮನಸ್ಸಿನ ಭಾವನೆಗಳನ್ನು, ಆಲೋಚನೆಗಳನ್ನು ಮಣ್ಣಿನಲ್ಲಿ ಮೂಡಿಸ್ಲಿಕ್ಕೆ ಆಗ್ತದೆ. ಅದೇ ಇಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಮಕ್ಕಳು ಇದ್ದಾರೆ, ದೊಡ್ಡವರಿದ್ದಾರೆ, ಈ ಆಶ್ರಮದ ನಿವಾಸಿಗಳಿದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.